ಎಲ್ಲರೂ ಬಂದು ಹೋಗಿದ್ದಾರೆ, ಪ್ರಪಂಚದಲ್ಲಿ ಬಂದು ಹೋಗಿದ್ದಾರೆ, ದೇಶದಲ್ಲಿ ಬಂದು ಹೋಗಿದ್ದಾರೆ. ಆದರೆ ಎಲ್ಲರೂ ಹೇಳೋದೇನು, ಬುದ್ಧ ಏನು ಹೇಳ್ದ, ಬಸವ ಏನು ಹೇಳ್ದ, ಅಂಬೇಡ್ಕರ್ ಏನು ಹೇಳಿದ್ರು, ಇದನ್ನು ನಾವು ಪಾಲನೆ ಮಾಡಿಬಿಟ್ರೆ ನಮ್ಮ ದೇಶ ಯಾವ ರೀತಿ ನಡೀಬೇಕು, ನಮ್ಮ ಮನುಷ್ಯ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನು ಅವ್ರ ಮೂರು ಜನರನ್ನ ಅರ್ಕೊಂಡ್ರೆ ಸಾಕು ಅಂತ ಇಲ್ಲಿವರೆಗೆ ಹೇಳ್ತಕ್ಕಂಥ ಮಂತಂತ ವಿಶೇಷ. ಅದರಲ್ಲೂ ವಿಶೇಷವಾಗಿ ಬಸವಣ್ಣವರು ಬಸವಣ್ಣವರಿಗೆ ಬಸವಣ್ಣವರು ನೋಡಿ, ಬಸವಣ್ಣವರು ಇರ್ಬೋದು, ನಾರಾಯಣ ಗುರು ಇರ್ಬೋದು, ಇನ್ನು ಬೇರೆ ಬೇರೆ ಗುರುಗಳಿದ್ದಾರೆ. ಅವರು ಹೇಗೆ, ಅವ್ರ ಉದ್ದೇಶ ಏನಿತ್ತು ಅಂದರೆ ಯಾರನ್ನು ವಿರೋಧಿಸ್ತಕ್ಕಂಥ ಮನಸ್ಥಿತಿ ಅವ್ರ ತಲೆಯಲ್ಲಿ ಇರಲಿಲ್ಲ. ವ್ಯವಸ್ಥೆಯನ್ನು ಅವರು ಮನಸ್ಸಿನಲ್ಲಿ ವಿರೋಧ ಮಾಡ್ತಿದ್ರು. ಜಾತೀಯತೆ ಇರ್ಬೋದು, ಮೇಲು ಕೀಳಿರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಮದ್ಯಪಾನ ಇರ್ಬೋದು, ಪ್ರತಿಯೊಂದನ್ನು ಅವರು ಎಲ್ಲೂ ಬಹಿರಂಗವಾಗಿ ವಿರೋಧ ಮಾಡಲಿಲ್ಲ. ಅದರ ಜೊತೆ ಜೊತೆಯಾಗಿ ಅವರು ಅದನ್ನು ಮಾರ್ಪಾಡು, ಯಾವ ಮೂಢನಂಬಿಕೆಗಳಿದ್ದನ್ನು ಅದನ್ನು ವಾಸ್ತವ ನಂಬಿಕೆಗಳಾಗಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಹೋಗ್ತಾರೆ. ಅದಕ್ಕಾಗಿ ಬಸವಣ್ಣವರು ಯಾವ ಮಾರ್ಗ ಹುಡ್ಕೊಳ್ತಾರೆ? ಬಸವಣ್ಣವರು ಎಲ್ಲರಿಗೂ ಒಬ್ಬರೇ ಬಸವಣ್ಣ ಹೇಳಿದರೆ ಕೇಳಲ್ಲ. ಬಸವಣ್ಣವ್ರು ಏನು ಮಾಡ್ತಾರೆ, ಇವತ್ತು ಒಂದೊಂದು ವರ್ಗ, ಅದು ಹರಿಜನ ಗಿರಿಜನ ಇರ್ಬೋದು, ಮಾದಾರ ಚೆನ್ನಯ್ಯ ಅಂತ ಹೇಳ್ತೀವಿ, ಇವರು ನಮ್ಮ ಮಡಿವಾಳ ಸಮಾಜ ಇರ್ಬೋದು, ಅಂದರೆ ಎಷ್ಟು ಸಮಾಜಗಳಿದೆ ಆ ಸಮಾಜಕ್ಕೆ ಈಗಿನ ಥರ ಒಂದೊಂದು ಜಾತಿಗೊಂದು ಗುರು ಸೃಷ್ಟಿ ಮಾಡಲ್ಲ. ಬಸವೇಶ್ವರರು ಏನು ಮಾಡ್ತಾರೆ, ಆಯಾ ಸಮಾಜಗಳಿಗೆ ಒಬ್ಬೊಬ್ಬ ವಚನಕಾರರನ್ನ ಸೃಷ್ಟಿ ಮಾಡ್ತಾರೆ. ಒಬ್ಬ ವಚನಕಾರರನ್ನ ಅಂದರೆ ನಾನೇ ಹೇಳೋದ್ಕಿಂತ ಅವರಲ್ಲೇ ಒಬ್ಬ ಒಬ್ಬ ಜಾಡಮಾಲಿಗೆ ಒಬ್ಬ ಜಾಡಮಾಲಿಗೂ ಸಿರ್ಸಿಯಲ್ಲಿ ಒಬ್ಬ ಯಾರೋ ಒಬ್ಬ ವ್ಯಕ್ತಿಯನ್ನ ಸಿರ್ಸಿ ಒಬ್ಬ ವ್ಯಕ್ತಿಯನ್ನ ಕರೆಸ್ಬಿಟ್ಟು ಅವರನ್ನ ವಚನಕಾರರಾಗಿ ಮಾಡ್ತಾರೆ. ನಮ್ಮ ಏನು ಪೌರಕಾರ್ಮಿಕ ವರ್ಗ ಇದೆ ಅವ್ರು ಮಾಡ್ತಾರೆ. ಅಂದರೆ ಆಯಾ ವರ್ಗಕ್ಕೆ ಆಯಾ ವರ್ಗದ ವಚನಕಾರರನ್ನ ಸೃಷ್ಟಿ ಮಾಡ್ತಾರೆ, ತಯಾರು ಮಾಡಿಬಿಟ್ಟು ಅವರು ಸಮಾಜದಲ್ಲಿ ಬದಲಾವಣೆ ತರಕ್ಕೆ ಮಾಡ್ತು. ಅದಕ್ಕೆ ಕಲ್ಯಾಣ ಕರ್ನಾಟಕ ಈಗ ಅಂತ ಕರಿತೀವಿ. ಈಗಾಗಲೇ ನಮ್ಮ ಎ ಸಿ ಸಾಹೇಬ್ ಹೇಳಿದಂಗೆ ಅನುಭವ ಮಂಟಪ, ಅದು ಯಾವುದೋ ದೇವಸ್ಥಾನ ಅಲ್ಲ, ಯಾವುದೋ ಒಂದು ರಾಜ್ಯ ಅಲ್ಲ, ಅದು ಆ ಕಲ್ಯಾಣ ಅನ್ನೋದೇನಿತ್ತು ಅದನ್ನು ಅನುಭವ ಮಂಟಪ ಅಂತ ಕರೆದು ಈಗ ನಾವೇನು ಸಂವಿಧಾನ ಅಂತ ಮಾಡಿದ್ವಿ, ಆವಾಗಲೇ ಅವರು ಸಂವಿಧಾನವನ್ನು ಜಾರಿಗೊಳಿಸ್ತಾರೆ ಅಂಬೇಡ್ಕರ್ ಅವರು. ಅದು ಸಾರಿ ಬಸವಣ್ಣ ಸರ್, ಅದು ಬಸವಣ್ಣ. ಎಲ್ಲೂ ಜಾತಿ ಹೆಸರು ಹೇಳಲ್ಲ, ಆ ರೀತಿ ಮಾಡ್ಕೊಂಡು ಬರ್ತಾರೆ. ಈಗ ಉದಾಹರಣೆಗೆ ಸುಮ್ಮನೆ ನಿಮ್ಗೆ ಹೇಳಬೇಕು ಅಂದರೆ, ನಮ್ಮ ನಾರಾಯಣ ಗುರುಗಳು ನಮ್ಮ ಸಮಾಜ ಅಂತ ತಿಳ್ಕೊಳ್ಳಿ, ನಮ್ಮ ನಾರಾಯಣ ಗುರುಗಳು ದೇವ್ರು ಮಾಡ್ಕೊಂಡು ಅಂಬರೀಷ್ ಅವರು ಯಾವತ್ತೂ ಪೂಜೆ ಮಾಡಿಸ್ಕೊಳ್ಳೋರಲ್ಲ ನಾರಾಯಣ ಗುರು. ನಾರಾಯಣ ಗುರುಗಳು ಏನಂದರೆ, ಅವತ್ತು ಕೇರಳದಲ್ಲಿ ಅವತ್ತಿನ ಕಾಲಗಾಲ, ಈಗಲ್ಲ, ಎಲ್ಲರೂ ಚೆನ್ನಾಗಿದೆ, ಆವಾಗಿನ ಕಾಲಘಟ್ಟದಲ್ಲಿ ಏನಿತ್ತು, ಈಳವರು, ನಾಯಕರು, ನಂಬೂದರಿಗಳು ಅಂತ ಇತ್ತು. ವರ್ಗ, ಜಾತಿಯಲ್ಲ. ನಂಬೂದರಿಗಳು ಒಂದು ವರ್ಗ, ನಾಯರು ಒಂದು ವರ್ಗ, ಈಳವರು ಒಂದು ವರ್ಗ, ಏನು ಬೇರೆ ಬೇರೆ ಎಲ್ಲ ಇತ್ತು, ನಿಮಗೆಲ್ಲರಿಗೂ ಗೊತ್ತಿದೆ. ನಾರಾಯಣ ಗುರುಗಳು ಏನು ಮಾಡ್ತಾರೆ, ಏನಾದ್ರು ಮಾಡಿ ಈ ಈಳವ ವರ್ಗವನ್ನು ನಮಗೆ ತರಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಅವರು ನಾಯರನ್ನು ವಿರೋಧಿಸಲ್ಲ, ನಂಬೂದರಿಯನ್ನು ವಿರೋಧಿಸಲ್ಲ. ಈ ಈಳವರಿಗೆ ಏನು ಮಾಡ್ತಾರೆ ಅಂದರೆ ಬೇಕಾದಂಥ ಶಿಕ್ಷಣವನ್ನು ಕೊಡ್ತಾರೆ, ದಿನ ಒಂದು ದಿನಕ್ಕೊಂದ್ಸರಿ ಸ್ನಾನ ಮಾಡ್ರಿ ಅಂತ ಹೇಳ್ಕೊಡ್ತಾರೆ. ಅವ್ರು ಮಾತ್ರ ಸ್ನಾನ ಮಾಡ್ಬೇಕಾ? ನಿಮ್ಗೇನು ದಾರಿ ಆಗಿದೆ? ಈಗ ನನಗೆ ನಲ್ಲಿ ನೀರಲ್ಲ, ಮುಟ್ಕಲ್ಲೆಲ್ಲ ನೀರು ಇರ್ತಿತ್ತು ಆ ಕಾಲದಲ್ಲಿ. ಸ್ನಾನ ಮಾಡಿ, ಬಡತನ ಇದೆ, ಕೊಳೆತನ ಇಲ್ಲ, ಕೊಳೆತನಕ್ಕೆ ಇದಿಲ್ಲ, ಮಾಡಬಾರ್ದು ಅಂತ ಹೇಳಿ ಆ ರೀತಿ. ಅಂದರೆ ನಮ್ಮ ಜನರ ಬಗ್ಗೆ ಅವರಿಗೆ ಅದು ನಂಬಿಕೆ ಇರಲಿಲ್ಲ. ಇವರನ್ನ ಲಲಿತಮ್ಮ ಮೇಡಮ್ ಅವರೇ ಒಂದು ಹೋರಾಟ ರೂಪ ಮಾಡೋಣ ಅಂತ ಹೋದರೆ ಆ ಹೋರಾಟ ಅರ್ಧ ಮುಟ್ಟೋದ್ರೊಳಗೆ ಇಲ್ಲಿ ನಮ್ಮಲ್ಲೇ ಭಿನ್ನಮತ ಸ್ಟಾರ್ಟ್ ಆಗ್ತಿತ್ತು. ಅದಕ್ಕೆ ನಾರಾಯಣ ಗುರುಗಳು ಅಂದರೆ ನಾನು ಯಾಕೆ ಬಸವೇಶ್ವರರ ಕುರಿತು ಹೇಳ್ಬೇಕಾದಂಥ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಯಾಕೆ ಹೇಳಪ್ಪ ಹೇಳ್ತೀನಿ ಅಂದರೆ, ಅವರು ಯಾವ ಸಮಾಜವನ್ನು ಯಾವ ಒಂದು ನೀತಿಯನ್ನು ಅವರು ವಿರೋಧ ಮಾಡೋದಿಲ್ಲ, ಯಾವ ಪೂಜೆಯನ್ನು ವಿರೋಧ ಮಾಡೋಲ್ಲ. ಒಂದು ಇಸ್ವಿ ಅದು ಡೇಟು ಇದೆ, ಕೇರಳದಲ್ಲಿ ಅರುವಿಪುರಂ ಅಂತ ಒಂದು ಊರಿರುತ್ತೆ. ಆ ಅರುವಿಪುರಮಲ್ಲಿ ಒಂದು ದೊಡ್ಡ ಶಿವನ ದೇವಸ್ಥಾನ ಇರುತ್ತೆ. ಅಲ್ಲಿ ಪರಂಪರೆ ಹೇಗಂದರೆ, ಏನು ನಂಬೂದರಿಗಳು, ಜಾತಿ ಇಲ್ಲ ನಾನು ಹೇಳ್ತಾರೆ, ನಂಬೂದರಿ ಅನ್ನೋ ಒಂದು ವರ್ಗ ಒಳಗಡೆ ಪೂಜೆ ಮಾಡ್ತಾ ಇರುತ್ತೆ. ಈ ನಾಯಕರು ದೇವಸ್ಥಾನದ ಹೊರ ಪ್ರಾಂಗಣದಲ್ಲಿರ್ತಾರೆ, ಈಳವರು ತುಂಬ ದೂರದಲ್ಲಿ ಇರ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ಪೂಜೆ ನಡ ಪೂಜೆ ಮುಗಿದ ನಂತರ ನಂಬೂದರಿಗಳು ಆ ದೇವಸ್ಥಾನದ ಒಳಗಿನಿಂದ ಪ್ರಸಾದನ ಹೊರಗೆ ಎಸಿತಾರೆ. ಆ ನಾಯಕರು ಅದನ್ನ ಎತ್ಬಿಟ್ಟು ಈಳವರ ಕಡೆ ಎಸಿತಾರೆ. ಇವರು ಕಾಣಿಕೆಗಳನ್ನು ಇವ್ರ ಕಡೆ ಎಸಿತಾರೆ, ನಾಯಸ್ ಕಡೆ, ನಾಯಸ್ ಒಳಗೆ. ಈ ಥರ ಪದ್ಧತಿ. ನಾರಾಯಣ ಗುರುಗಳು ಅದನ್ನು ವಿರೋಧ ಮಾಡಲ್ಲ. ನಾನು ಯಾಕೆ ಹೇಳ್ತಾ ಇದ್ದೇನೆ, ಸಮಾಜವನ್ನು ಹೇಗೆ ಸುಧಾರಣೆ ಮಾಡಕ್ ಮಾಡಿದವರು ಅಂತ, ಹೋರಾಟದಿಂದ ಮಾಡೋದಕ್ಕೆ ಆಗದಿದ್ದನ್ನು ಪದ್ಧತಿಯನ್ನು. ಆವಾಗ ಅವ್ರು ಏನು ಮಾಡ್ತಾರೆ, ಒಂದು ಶಿವರಾತ್ರಿ ದಿವಸ ಹಿಂದಿನ ದಿವಸ ಒಂದು ನದಿ ಇರುತ್ತೆ. ಆ ನದಿ ದಡದಲ್ಲಿ ಅವರಿಗೆ ಈಳವರಿಗೆ ಹೇಳ್ತಾರೆ, ನನಗೊಂದು ಚಪ್ರ ಹಾಕ್ಕೊಡಿ ಇಲ್ಲಿ, ಇವತ್ತು ಭಜನೆ ಮಾಡೋಣ, ನಿಮಗೆ ಶಿವನ್ ತೋರಿಸ್ತೀನಿ ಅಂತ ಹೇಳ್ತಾರೆ. ಆವಾಗ ಇವರಿಗೆಲ್ಲ ಆಶ್ಚರ್ಯ ಆಗುತ್ತೆ. ನದಿ ಪಕ್ಕದಲ್ಲಿ ಒಂದು ಚಪ್ರನ ಹಾಕ್ತಾರೆ ಹನೀಫ್ ಅವರು, ಒಂದು ಚಪ್ರ ಹಾಕ್ತಾರೆ. ಇವರಿಗೆಲ್ಲ ಏನು ನಡೀತದೆ ಅಂತ ಗೊತ್ತಾಗಲ್ಲ.